ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ವೆಜ್ ಕುರ್ಮಾ ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ಭಾಳ ಮಸ್ತ್ ಇರ್ತೈತೆ ರೀ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ ಸಬ್ಸ್ಕ್ರೈಬ ಹಂಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ. ಇವಾಗ ನೋಡ್ರಿ, ಮಿಕ್ಸರ್ದ ಒಂದು ಪಾತ್ರೆದಾಗ ನಾನಿಲ್ಲಿ ತುರಿದು ಬಿಟ್ಟಂಥ ಕೊಬ್ಬರಿ ರೀ, ಅಂದ್ರೆ ತುರಿದನ್ರಿ ನಾನು. ನೀವು ಹಸಿ ಕೊಬ್ಬರಿ ಇದ್ರೆ ತಗೋರಿ, ಸ್ವಲ್ಪ ಇದು ಒಣಗೈತಿ. ಹಸಿ ಕೊಬ್ಬರಿ ಇದ್ರೆ ಇನ್ನೂ ಮಸ್ತ್ ಆಗ್ತೈತಿ. ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು ರೀ. ಇದಕ್ಕೆ ಒಂದು 10 ಗೋಡಂಬಿ, 4 ಲವಂಗ, ಹಾಗೆ ಒಂದು 2 ಚಕ್ಕೆ, ಒಂದು ಏಲಕ್ಕಿ, ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ. ಇಷ್ಟು ಎಲ್ಲನ ಇದ್ರೊಳಗೆ ಹಾಕಿಬಿಟ್ಟು ಇವಾಗ ನಾನು ಸಣ್ಣ ಮಾಡ್ಕೊಂಬರ್ಬೇಕು. ಇಲ್ಲ ನೀವು ಎಲ್ಲನ ಇನ್ನೂ ತೋರಿಸ್ತೀನಿ ರೀ, ಇನ್ನೂ ಒಂದು ಸ್ವಲ್ಪ ಪದಾರ್ಥ ಹಾಕಬೇಕು. ಎಲ್ಲನೂ ಒಮ್ಮೆ ನೀವು ಹಾಕಿ ಸಣ್ಣ ರುಬ್ಕೊಂಡು ಬಂದ್ರೆ ಭೀ ನಡಿತೈತಿ. ಇವಾಗ ನೋಡ್ರಿ, ಸಣ್ಣ ಮಾಡ್ಕೊಂಡು ಬಂದೇನಿ. ಇದಕ್ಕೆ ನಾನಿಲ್ಲಿ ಒಂದು 4ರಿಂದ 4-5 ಬೆಳ್ಳುಳ್ಳಿ, ಆಮೇಲೆ ಒಂದು 4 ಸಣ್ಣ ಕಟ್ ಮಾಡೇನಿ ರೀ. ಹಸಿ ಶುಂಠಿ ಕೂಡ ಹಾಕೇನಿ. ಇದನ್ನು ಕೂಡ ಸಣ್ಣ ಮಾಡ್ಕೊಂಬರ್ತೀನಿ ಇವಾಗ. ಆಮೇಲೆ ಒಂದು ಪುದೀನ ರೀ, ಪುದೀನ ನಾನು ಮರ್ತೀನಿ, ಇವಾಗ ಹಾಕಾಕತ್ತೀನಿ. ಆವಾಗಲೇ ಹೇಳ್ದಂಗೆ ನೀವು ಎಲ್ಲ ಪದಾರ್ಥಗಳನ್ನ ಒಮ್ಮೆ ಹಾಕಿಬಿಟ್ಟು ಸಣ್ಣದಾಗಿ ರುಬ್ಕೊಂಬರ್ಬೇಕು. ಪೂರ್ತಿ ಪೇಸ್ಟ್ ಟೈಪ್ ಆಗಿರ್ಬೇಕದ, ಮೊಟ್ಟೆ ಇರಬಾರ್ದು. ನೋಡಿರಿ, ಈ ಥರ ಸಣ್ಣ ರುಬ್ಕೋಬೇಕು. ಇದನ್ನು ಮೊದಲು ನಾವು ಮಸಾಲೆ ಎಲ್ಲ ರೆಡಿ ಆಯ್ತ್ರಲ್ಲ, ಈಗ ಅದನ್ನು ಪಕ್ಕಕ್ಕೆ ಇಡೋಣ ರೀ. ಇನ್ನು ತರಕಾರಿ ಏನೇನು ತೊಗೊಂಡೇನು ನೋಡ್ರಿ, ಬೀನ್ಸು, ಆಮೇಲೆ ಕ್ಯಾರೆಟು, ಹೂಕೋಸು ಅಂದ್ರೆ ಫ್ಲವರ್ ರೀ, ಹಸಿ ಬಟಾಣಿ ತೊಗೊಂಡೇನಿ, ಹಾಗೆ ಒಂದು ಆಲೂಗಡ್ಡೆ. ನೀವು ಹಸಿ ಬಟಾಣಿ ಇಲ್ಲಾಗಿತ್ತಂದ್ರೆ ನೀವು ಕುದಿಸಿ ಕೂಡ ಒಣವಿರ್ತಾವ್ರಲ್ಲ, ಅವತ್ತನ್ನ ಕುದಿಸಿ ಕೂಡ ಇಟ್ಕೋಬೋದು. ಇಷ್ಟು ತರಕಾರಿ ನೋಡ್ರಿ ನಾನೀಗ ನೀವು ತೊಳೆದ್ಬಿಟ್ಟು ಕೂಡ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಎಲ್ಲ ಸಣ್ಣದಾಗಿ ಕಟ್ ಮಾಡೀನಿ. ಇವಾಗ ಇದನ್ನು ಚೆನ್ನಾಗಿ ಒಂದು 2 ಸಲ ತೊಳೆದು ಕಸಿಂಗ ತೊಗೊಂಡು ಬರ್ತೇನೆ ರೀ. ಇವಾಗ ನೋಡ್ರಿ, ಇಷ್ಟು ಎಲ್ಲ ನಮಗೀಗ ವೆಜ್ ಕುರ್ಮ ಮಾಡೋಕೆ ಬೇಕಾದಂಥ ಎಲ್ಲ ತಯಾರಿ ಆಯ್ತು ರೀ. ಇನ್ನು ಒಗ್ಗರ್ಣೆ ನಾವು ಹಾಕೋಣ ರೀ. ಇವಾಗ ಒಂದು ಪಾತ್ರೆ ಇಟ್ಟೇನಿ, ಅದಕ್ಕೆ ಅಡುಗೆ ಎಣ್ಣೆ ಹಾಕೇನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ರೀ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನಿ. ಹಾಗೆ ಒಂದು ಈರುಳ್ಳಿ ರೀ, ಸಣ್ಣದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿ ಹಾಕೇನಿ ರೀ. ನೀವು ತರಕಾರಿ ಎಲ್ಲ ತರಕಾರಿಗಳ ಹಾಗೆ ಈರುಳ್ಳಿ ಕೂಡ ಎಷ್ಟು ಆಗ್ತೈತೆ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರಿ. ನೋಡಿರಿ, ಈರುಳ್ಳಿ ಎಲ್ಲ ಸ್ವಲ್ಪ ಮೀಡಿಯಮ್ ಅಂದ್ರೆ ಅರ್ಧ ಫ್ರೈ ಆದ ನಂತರ ನಾನಿಲ್ಲಿ ಎಲ್ಲ ತರಕಾರಿ ಏನು ತೊಳೆದು ಇಟ್ಕೊಂಡಿಲ್ಲ ಅವತ್ತನ್ನ ಇದ್ರೊಳಗೆ ಹಾಕಾಕತ್ತೇನಿ. ಎಲ್ಲ ತರಕಾರಿಗಳನ್ನು ಹಾಕಿಬಿಟ್ಟು ಇವಾಗ ಇದು ಕೂಡ ಏನಾಗಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನಾವು ಎಷ್ಟು ಚಂದ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ವೆಜ್ ಕುರ್ಮ ಮಸ್ತ್ ಆಗ್ತೈತಿ. ಇಲ್ಲಿ ನೀವು ತುಪ್ಪ ಇತ್ತಂದ್ರೆ ತುಪ್ಪ ಕೂಡ ಹಾಕೋಬೋದು ರೀ. 1-2 ಟೀ ಸ್ಪೂನ್ ತುಪ್ಪ ಹಾಕಿರಿ ಅಂದ್ರೆ ಇನ್ನೂ ಟೇಸ್ಟ್ ಭಾಳ ಮಸ್ತ್ ಬರ್ತೈತಿ.
ನೋಡಿರಿ, ಚೆನ್ನಾಗಿ ಇದೆಲ್ಲ ಏನಾಗಬೇಕು, ಫ್ರೈ ಆಗ್ಬೇಕ್ರಿ. ಪೂರ್ತಿ ನೋಡ್ರಿ ಸಾಫ್ಟ್ ಆಗೋ ತನಕ ನೀವು ಚೆನ್ನಾಗಿ ಫ್ರೈ ಮಾಡ್ಕೋರಿ. ಪಲಾವ್ ಎಲೆ ಕೂಡ ನೀವು ಎಣ್ಣೆಯಲ್ಲೇನ ಹಾಕ್ರಿ. ನಾನು ಸ್ವಲ್ಪ ಪಲಾವ್ ಎಲೆನ ಇವಾಗನ ಮುರಿದ್ಬಿಟ್ಟು ಹಾಕಾಕತ್ತೀನಿ, ಯಾಕಂದ್ರೆ ಇನ್ನೂ ತರಕಾರಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನೋಡ್ರಿ, ಇಷ್ಟು ಎಲ್ಲ ಚೆನ್ನಾಗಿ ತರಕಾರಿ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಟೊಮೆಟೊ ತೊಗೊಂಡೇನಿ ರೀ. ನೀವು ಜಾಸ್ತಿ ಕೆಂಪು ಇದ್ದು ಅಂದ್ರೆ ತೊಗೋರಿ, ಚೆನ್ನಾಗಿ ಕಲರ್ ಕೂಡ ಬರ್ತೈತಿ. ಈಗ ಪೂರ್ತಿ ಎಲ್ಲ ಟೊಮೆಟೊ ಸಾಫ್ಟಾಗಿ ಚೆನ್ನಾಗಿ ಫ್ರೈ ಆಗ್ಬೇಕಂದ್ರೆ ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನ್ರಿ. ಉಪ್ಪು ಹಾಕೋದ್ರಿಂದ ಬೇಗನೆ ಎಲ್ಲ ಸಾಫ್ಟ್ ಆಗ್ತೈತ್ರಿ. ಈಗ ನೋಡ್ರಿ, ಚೆನ್ನಾಗೆಲ್ಲ ಸಾಫ್ಟ್ ಆದ ನಂತರ ಏನು ಮಸಾಲೆ ರುಬ್ಬಿಟ್ಕೊಂಡಿನ್ರಿಲ್ಲ ನಾ ಮೊದ್ಲು, ಅದನ್ನ ಇವಾಗ ಇದಕ್ಕೆ ಹಾಕಾಕತ್ತೀನಿ. ಇವಾಗ್ಲೇನ ನೀರು ಹಾಕಬೇಡ್ರಿ, ಮೊದಲೆಲ್ಲ ಮಸಾಲೆ ಇದ್ರಕ್ಕೆ ಹಾಕಿಬಿಟ್ಟು ಇದನ್ನು ನಾವು ಕೂಡ ಒಂದು ನಿಮಿಷ ಚೆನ್ನಾಗಿ ಏನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಎಲ್ಲ ಹಾಕಿರ್ತೀವ್ರಲ್ಲ, ಎಲ್ಲ ಅದ್ರದ್ದು ಕೂಡ ಹಸಿ ವಾಸನೆ ಹೋಗ್ಬೇಕ್ರಿ. ಅಲ್ಲಿ ತನಕ ನೀವು ಚೆನ್ನಾಗಿ ಫ್ರೈ ಮಾಡ್ಕೋರಿ. ಫ್ರೈ ಆದ ನಂತರ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಮಸಾಲೆಗಳನ್ನು ಹಾಕೊಣೂರಿ. ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ 1 ಟೀ ಸ್ಪೂನ್ ರೀ ಗರಂ ಮಸಾಲ, ಆಮೇಲೆ ಧನಿಯಾ ಪೌಡರ್ ರೀ. ಧನಿಯಾ ಪೌಡ್ರು ಕೂಡ ನೀವು 1 ಟೀ ಸ್ಪೂನ್ ಹಾಕ್ರಿ. ಆಮೇಲೆ ಅಚ್ಚ ಖಾರದ ಪುಡಿ ರೀ, ಕೆಂಪು ಇರ್ತೈತ್ರಲ್ಲ ರೆಡ್ ಕಲರ, ನೀವು ಕಲರ್ ಚೆನ್ನಾಗಿ ಬರ್ಬೇಕಂದ್ರೆ ರೆಡ್ ಚಿಲ್ಲಿ ಪೌಡರ್ ಹಾಕ್ರಿ. ಅದು 1 ಟೀ ಸ್ಪೂನ್, ಅಂದ್ರೆ ಒಂದು ಅರ್ಧ ಟೀ ಸ್ಪೂನ್ ಹಾಕೇನ್ರಿ. ನೀವು ಖಾರ ನೋಡ್ಕೊಂಡು ಹಾಕ್ರಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಬೇರೆ ಒಂದು 4 ಹಾಕಿರ್ತೇವೆ. ನಿಮ್ಗೆ ಖಾರ ಎಷ್ಟು ಬೇಕಿರಲ್ಲ ಅಷ್ಟು ನೀವು ನೋಡ್ಕೊಂಡು ಹಾಕ್ರಿ. ಇದೆಲ್ಲ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನೂ ಸ್ವಲ್ಪ ಅದು ಮಿಕ್ಸ್ ಆಗ್ಬೇಕಂದ್ರೆ ನಾವು ಮಿಕ್ಸರ್ದಾಗ ಏನು ಸಣ್ಣ ಮಾಡ್ಕೊಂಡಿದ್ರಲ್ಲ ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದ್ರೊಳಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಏನು ಮಾಡಿರಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಆದ ನಂತರ ಇದಕ್ಕೆ ಈಗೆಲ್ಲ ತರಕಾರಿ ಕುದಿಬೇಕಿರ್ಲ, ಒಂದು ಸ್ವಲ್ಪ ಏನು ಮಾಡಿರಿ, ನೀರು ಹಾಕ್ರಿ. ನೀರು ಹಾಕಿದ ನಂತರ ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಹಾಕೋಣು ರೀ. ಕೊತ್ತಂಬರಿ ಹಾಕಬೇಕು. ಹಾಕಿದ ನಂತರ ಪ್ಲೇಟ್ ಮುಚ್ಚಿ ಚೆನ್ನಾಗಿದೆ ಏನಾಗಬೇಕು, ಎಲ್ಲ ತರಕಾರಿ ಚೆನ್ನಾಗಿ ಕುದಿಬೇಕ್ರಿ. ಪ್ಲೇಟ್ ಮುಚ್ಚೆ ನೋಡ್ರಿ. ಇವಾಗ ನೋಡ್ರಿ ಎಲ್ಲ ತರಕಾರಿ ಚೆನ್ನಾಗಿ ಕುದ್ದೈತಿ. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಬೇಕಂತಂದ್ರೆ ನೀವು ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ನೀರ್ನ್ಯಾಗ ಹಾಕಿಬಿಟ್ಟು ಕಲಿಸಿ ಅದನ್ನು ಕೂಡ ನೀವು ಹಾಕ್ರಿ, ಇನ್ನೂ ನಿಮ್ಗೆ ಗಟ್ಟಿ ಬರ್ತೈತ್ರಿ. ನೋಡ್ರಿ, ಕೊನೆಯದಾಗಿ ತೋರ್ಸಾಕತ್ತೀನಿ ರೀ, ಈ ಥರ ಬಂದೈತಿ. ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಅಷ್ಟು ಸಿಂಪಲ್ ಕೂಡ ಐತ್ರಿ ಮಾಡೋದ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಹಂಗೆ ವಿಡಿಯೋಗೂ ಕೂಡ ಲೈಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಬಾಯ್ ಬಾಯ್.